Hi, hello, welcome back to my YouTube channel. Hope all good, all fine. ಎಲ್ಲರೂ ಆರಾಮಿದ್ರಿ ಅಂತ ಅನ್ಕೊಳಕತ್ತೀನಿ. ಇವತ್ತಿನ ಈ ವಿಡಿಯೋ ಒಳಗೆ ನಾವು ಇನ್ನೊಂದು ಜಾಗ ಎಕ್ಸ್ಪ್ಲೋರ್ ಮಾಡಕ್ ಹೊಂಟೇವಿ. ಅದು ಯಾವ ಜಾಗ ಅಂದ್ರೆ ಅಂಡರ್ ವಾಟರ್ ಫಿಶ್ ಟನಲ್ ಅಂತ. ಸೊ ಅಲ್ಲೇ ವೆರೈಟಿ ಆಫ್ ಫಿಶಸ್ ಅದಾವು. ಸೊ ಅವನ್ನ ಎಲ್ಲಾನು ನಿಮ್ ಜೊತೆ ಶೇರ್ ಮಾಡ್ಕೋತೀವಿ. ಸೊ ಅದಕ್ಕೂ ಮುಂಚೆ ಏನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಜಲ್ದಿ ಜಲ್ದಿ ಸಬ್ಸ್ಕ್ರೈಬ್ ಮಾಡ್ಕೋರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಬರ್ರಿ, ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡೋನು.
ಬೋಂಡಾ ಸೂಪ್ ಇನ್ನೂ ಎರಡು ಸ್ಪೂನ್ ತರಬೇಕು.
ಇಲ್ಲೇ ಒಳಗ ಸಾರು, ಮ್ಯಾಲೆ ಬೋಂಡ.
ಸಾರಲ್ಲ, ಅದು ಸೂಪ್.
ಎರಡು ಒಂದ.
ಬೋಂಡಾ ಸೂಪ್ ಹೆಂಗೈತಿ?
ಮಸ್ತ್ ಐತಿ. ನಿನ್ ಫೇವ್ರೇಟ್ ಅಲ್ಲ?
ನಮ್ದು ಫೇವ್ರೇಟ್, ಆಲ್ ಟೈಮ್ ಫೇವ್ರೇಟ್ ಐತಿ. ಬಿ ಬಿ ಬ್ಯಾಕೆಟ್ ಹತ್ರ ಐತೆ. ನಮ್ದು ಅಲ್ಲಿ ರೂಮ್ ಇರ್ತೈತೆ. ಅಲ್ಲಿಂದ ಸಾಯಂಕಾಲ ಬಂದು ಇಲ್ಲಿ ಸೂಪ್ ಕುಡಿದು ಹೋಗ್ತಿದ್ವಿ.
ಇವಾಗ ಜಸ್ಟ್ ಎಂಟರ್ ಆಗತ್ತೇವ್ ನೋಡ್ರಿ. ಅಲ್ಲಿ ಜೋಕಾಲಿ ಕಾಣ ಹತ್ತೈತಿ. ಇನ್ನ ಅಲ್ಲೇ ಐತದ. ಹಿಂಗ ಹೋಗುದನ? ಹಾ, ಇಲ್ಲ ಐತ್ ನೋಡ್ರಿ. ಎಷ್ಟು ದೊಡ್ಡದೈತಿ, ಜಾತ್ರೆ ಕಂಡಂಗ ಕಾಣ್ಸಾತೈತಿ ನಂಗೆ. ಇಲ್ಲೆಲ್ಲಾ ಪ್ಲಾಂಟ್ಸ್ ಇದಾವು, ಪ್ಲಾಂಟ್ಸ್ ಮಾರಾಕಿಟ್ಟಾರ. ವೆರೈಟಿ ವೆರೈಟಿ ಹೂ ನೋಡ್ರಿ, ಎಷ್ಟ್ ಚಂದ ಅದಾವ. ಓ ಮೈ ಗಾಡ್, ಫಿಶ್ ಬಾಯ್ ತೆಗದೈತಿ.
ಏನ್ ದೊಡ್ಡದೈತೆ ನೋಡಪ್ಪ.
ಯಾರು ಜಾಸ್ತಿ ಜನ ಇಲ್ಲ ಇಲ್ಲಿ. ಮೂರ ಗಾಡಿ ನಿಂತಾವ, ಅದು ಇವ್ರ ಕೆಲ್ಸ ಮಾಡೋರು ಅನಸ್ತು.
ಬಂದು ಭಾಳ ದಿನ ಆಯ್ತದ.
ಬಂದ ಬಾಳ ದಿನ ಆತು. ಎಷ್ಟ್ ದಿನ ಅಂತ ಇರ್ಬೇಕು, ಎಷ್ಟ್ ದಿನ ಅಂತ ಬರ್ಬೇಕು.
ಒಂದ್ 15 20 ದಿವಸ ಆಗಿರ್ಬೋದು.
ಇಲ್ಲೇ ಟಿಕೆಟ್ ಬುಕ್ಕಿಂಗ್ ಐತಿ. ಇಲ್ಲಿದು ಟಿಕೆಟ್ ಪ್ರೈಸ್ ಬಂದ್ರೆ ಪರ್ ಪರ್ಸನ್ ₹100 ಚಾರ್ಜ್ ಮಾಡ್ತಾರ. 3 ವರ್ಷ ಒಳಗೆ ಯಾರು ಇರ್ತಾರ ಅವ್ರಿಗೆ ಫ್ರೀ ಇರ್ತೈತಿ. 3 ವರ್ಷ ಹೊರಗೆ ಯಾರು ಇರ್ತಾರ, ಸೊ ಅವ್ರಿಗೆ ಚಾರ್ಜ್ ಐತಿ. ಒಳಗಡೆ ಹೋಗುನ್ ಬರ್ರಿ. ಆಮೇಲೆ ಟೈಮಿಂಗ್ಸ್ ಬಂದ್ರ 3 ಗಂಟೆಯಿಂದ ರಾತ್ರಿ 10 ಗಂಟೆವರೆಗೂ ಇರ್ತೈತಿ. ಇಲ್ಲೇ ಟಿಕೆಟ್ ತಗೊಂಡು ಒಳಗಡೆ ಹೋಗುಣಂತ. ಆಮೇಲೆ ಬರ್ರಿ ಹೋಗುನ್ ಇವಾಗ. ಒಳಗಡೆ ಹೋಗುನ್ ಬರ್ರಿ. ಇವಾಗ ಟಿಕೆಟ್ ತಗೊಂಡೇವಿ. ಆ ಕಡೆ ಎಕ್ಸಿಟ್ ಏನದ?
ಹಾ, ಎಂಟ್ರೆನ್ಸ್ ಈ ಕಡೆ. ಅಂಕಲ್ ಅದ ನೋಡಿಲ್ಲ. ಕೊಡಲ್ಲ ಟಿಕೆಟ್. ಟಿಕೆಟ್ ಹೊರಗೆ ಇಸ್ಕೊಂತಾರ, ಕೊಡಲ್ಲ. ಫಿಶ್
ಇವಾಗ ಮೀನದ್ ಬಾಯಿ ಒಳಗ ಹೋಗುನ್ ಬರ್ರಿ.
ಅಲ್ಲ, ಫಿಶ್ ಇಲ್ಲೇ ಎಷ್ಟಕೊಂಡದಲ್ಲ, ಮತ್ತೆ ಒಳಗೆ ಹೋಗುನು.
ಫಿಶ್ ಬಾಯಿ ಒಳಗ ಹೊಂಟಿನಿ ನಾನು.
ಎಲ್ಲೈತ್ ಫಿಶ್?
ಇಲ್ಲೇ.
ಹೋದಿ ಒಳಗ?
ಒಳಗ ತಿಂದತ್ತನ್ನದ.
ಅಪ್ಪೋ.
ಇವು ಅಲ್ಲೇ ಅಂಡರ್ ವಾಟರ್ ಫಿಶ್ ಇವೆಲ್ಲ ಎಲ್ಲದು. ಇವು ಹಲ್ಲ ಎಷ್ಟು ದೊಡ್ಡದು ನೋಡಿ.
ಏನೇನೆಲ್ಲ.
ಅವ್ನವ್ನ ಹಲ್ಲ ಭಾರಿ ಅದಾವ. ಮೂಗೈತಿ, ಮೂಗ್ನ ಒಳ್ಳೆಲ್ಲ.
ಇದು ಸ್ಮಾಲ್ ಫಿಶ್ ಅಂದಂಗ ಇದು ಸ್ಮಾಲ್ ಫಿಶ್.
ಸೈಡ್ ವ್ಯೂ ಭಾರಿ ಐತಿ ನೋಡಿ.
ಇಲ್ಲ ನೋಡಿಲ್ಲ ಹೆಂಗೈತಿ ಹುಡುಗಿ ಫಿಶ್.
ಏನಂತಾರಲ್ಲ ಅದಕ್ಕ?
ಏನೋ ಗೊತ್ತಿಲ್ಲ ನಂಗು. ಏನಂತಾರ ನಿಮ್ಗೆ ಗೊತ್ತಿದ್ರ ಕಾಮೆಂಟ್ ಮಾಡ್ರಿ.
ಫಿಶ್ ಚಂದ ಐತಿ, ಆದ್ರ ಪೇಂಟ್ ಎಲ್ಲ ಹೋಗೈತ್ರಿ. ಭಾಳ ದಿನ ಆತಲ್ಲ ಬಂದಿದೆ, ಹೋಗೈತಿ. ಆಂಜಲ್ ಏನಂತಾರಲ್ಲ.
ಎಲ್ಲಾರು ಗೆಬ್ರ್ಯಾಡ್ ಬಿಟ್ಟಾರ ಅದನ್ನ.
ಬಾ. ಇಲ್ಲಿಂದ ಸ್ಟಾರ್ಟ್ ಫಿಶ್ ನೋಡೋದು. ಅಂಡರ್ ವಾಟರ್ ಫಿಶ್ ಅಂದಾರ ಇವ್ರು. ಅಂಡರ್ ವಾಟರ್ ಅಂದ್ರೆ ಮೇಲ್ಗಡೆ ಇರ್ಬೇಕು, ನಾವು ಅಂಡರ್ ಇರ್ಬೇಕು. ಇಲ್ಲ, ನಾವು ಅಂಡರ್ ಇರ್ಬೇಕು. ಇವೆ ಅಂತ ಗೊತ್ತಾಗ್ಲಿಲ್ಲ.
ಇದು ಬ್ಲೂ ಡಾಲ್ಫಿನ್ ಫಿಶ್ ಐತಿ, ಈ ತರ ಕಾಣ.
ಭಾರಿ ಅದಾವ. ಹಾ, ನೆಕ್ಸ್ಟ್ ಯಾವ್ದು?
ನೆಕ್ಸ್ಟ್ ಬರ್ರಿ ಇಲ್ಲಿ.
ಮಾರಿ ಇಲ್ಲ, ಎಲ್ಲಿ ಕಾಣವಲ್ಲ ಅವು.
ನೆಕ್ಸ್ಟ್ ಇದು ಮೋರೆ ಇಲ್ಲ. ಇಲ್ಲಿ ನೋಡ್ರಿ, ಇಲ್ಲಿ ಹಾವು ಗತೆ ಐತಿ ಇದು ಫಿಶ್.
ಫಿಶ್ ಹಾವು ಇದು.
ಏನೋ ಗೊತ್ತಾಗತ್ತಿಲ್ಲ, ತೆಳ್ಳಗೈತಿ ಬಾಳ.
Next mixy molly wife shark. Wife ಅಲ್ಲ, ವೈಟ್ ವೈಫ್ ಇದು.
ಇದ್ ನೋಡ್ರಿ ಇಲ್ಲಿ ಹೆಂಗೈತಿ ವೈಟ್. ಇಲ್ಲಿ ಇದನ್ ನೋಡ್ರಿ, ಮಸ್ತ್ ಐತಿ. ಇವು ತೆಳ್ಳಗದಾವ್, ತಳ್ಳನ್ ಮೀನ ಊಟ ಕಮ್ಮಿ ತಿಂದಿರ್ಬೇಕು ಇವಾಗ.
ಇವು ಡಯಟ್ನಾಗ ಅದಾವ.
ಇಲ್ಲೇ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರೋಂಥ ಫಿಶ್ ಇದು. ಅದ್ರ ಕಲರ್ ಚೇಂಜ್ ಇತ್ತು, ಪ್ಯಾಟರ್ನ್ ಚೇಂಜ್ ಇತ್ತು. ಆಮೇಲೆ ಒಂದೊಂದು ಫಿಶ್ ದಪ್ಪಿದ್ದು, ಒಂದೊಂದು ಫಿಶ್ ತೆಳ್ಳಗಿದ್ದು, ಒಂದೊಂದು ಫಿಶ್ ಅಂತೂ ಇದು ಹೌದಾ ಫಿಶ್ ಅನ್ನಕ ನಂಬಕ್ಕಾಗತ್ತಿರ್ಲಿಲ್ಲ. ಸೊ ಆ ಥರ ಇದ್ವು. ಆಮೇಲೆ ನಾವು ಒಂದಿಷ್ಟ ಫಿಶ್ ನೋಡಿರ್ತೀವಿ, ಇಷ್ಟಗೊಂಡ ಅದಾವ ವೆರೈಟೀಸ್ ಫಿಶ್ ಒಳಗು ಅನ್ನೋದು ಇಲ್ಲಿ ಹೋದ್ರ ಗೊತ್ತಾಕತಿ. ನಾವು ಹೋದಾಗ ಮಂದಿ ಅಂತೂ ಇರ್ಲೇ ಇಲ್ಲ, ಭಾಳ ಅಂದ್ರ ಭಾಳ ಕಡಿಮೆ ಇದ್ರು. ಇದು ಆಕ್ಚುಲಿ ಬಂದ ಭಾಳ ದಿನ ಆಗಿತ್ತಂತ. ಈ ಅಂಡರ್ ವಾಟರ್ ಫಿಶ್ ಟನಲ್ ಹೆಂಗೈತಿ, so same as it is ಇದೇ ತರ ಪ್ಲೇಸ್ನ ಎಕ್ಸ್ಪ್ಲೋರ್ ಮಾಡಿದ್ದೆ ನಾನು ಮೈಸೂರು ಒಳಗ. ಸೊ ಯಾರು ನೋಡಿಲ್ಲ ನನ್ನ ಚಾನಲ್ ಒಳಗ ಚೆಕ್ ಮಾಡ್ರಿ, ಸಿಗ್ತೈತಿ. ಮಿಸ್ ಮಾಡ್ಲಿಲ್ಲ ಹಂಗ ಡೆಫಿನೆಟ್ ಆಗಿ ಆ ವಿಡಿಯೋನು ನೋಡ್ರಿ. ಇಲ್ಲೇ ಸಾಂಗ್ ಒಂದು ಹಾಕ್ಬಿಟ್ಟಿದ್ರು. ಸೊ ಕಾಪಿರೈಟ್ ಇಶ್ಯೂ ಇಂದ ನಾನು ಒರಿಜಿನಲ್ ಆಡಿಯೋ ಹಾಕಕ್ ಆಗತ್ತಿಲ್ಲ. ಸೊ ಮ್ಯೂಸಿಕ್ ಹಾಕ್ತೀನಿ, ನೀವು ಎಂಜಾಯ್ ಮಾಡ್ತೀರಂತ ಅನ್ಕೊಂಡೇನಿ. ಈ ಫಿಶ್ ನೋಡ್ರಿ, ಬ್ಲ್ಯಾಕ್ ಮೂರ್ಸ್ ಅಂತ. ಇದು ಬ್ಲ್ಯಾಕ್ ಕಲರ್ ಒಳಗ ಇತ್ತು. ಆಮೇಲೆ ಕಣ್ಣಂತ್ರು ಹೊರಗ ಬಂದಿದ್ವು, ಆ ತರ ಕಾಣ್ಸಾತಿತ್ತು. ಚಂದ ಇತ್ತು, ಡಿಫ್ರೆಂಟ್ ಆಗಿ ಇತ್ತು. ಇಲ್ಲೇ ಬಾಳ್ ಸಣ್ಣ ಸಣ್ಣ ಮೀನಾ ಅದಾವ ನೋಡ್ರಿ, ಈಗ ಹುಟ್ಟಿದ ಕೂಸ್ ಇದ್ದಂಗ ಅದಾವು. ಇವಾಗ ತೋರಿಸ್ತೀನಿ ಬರ್ರಿ ನನ್ನ ಫೇವ್ರೇಟ್ ಆ್ಯಂಡ್ ಅಟ್ರಾಕ್ಟಿವ್ ಮೀನಾ ಇವು. ಎಲ್ಲರಿಗೂ ಇಷ್ಟ ಆಕಾವ ಅಂತ ಅನ್ಕೊಂಡೇನಿ. ಆರೆಂಜ್ ಕಲರ್ ಮತ್ತು ವೈಟ್ ಕಲರ್ ಮತ್ತು ಬ್ಲ್ಯಾಕ್ ಕಲರ್ ಕಾಂಬಿನೇಷನ್ ಒಳಗ ಅದಾವು. ಎಷ್ಟ್ ಚಂದ ಸ್ವಿಮ್ ಮಾಡತ್ತಾವ ನೋಡ್ರಿ, ಕಲರ್ಫುಲ್ ಆಗಿ ಅದಾವು. ಆಮೇಲೆ ಇಲ್ಲಿ ಸಣ್ಣ ಸಣ್ಣ ಮೀನಾ ಭಾಳ ವೆರೈಟಿ ಅದಾವು, ಹೇಳಕ್ ಆಗಂಗಿಲ್ಲ ಅವನ್ನ, ಅಷ್ಟು ವೆರೈಟಿ ಇದ್ವು ಫಿಶ್ ಒಳಗ.
ಆಮೇಲೆ ಈ ಫಿಶ್ ನೋಡ್ರಿ, ಇದು ಆಮಿಗತೆನೇ ಐತಿ. ನಂಗೆ ಆಮಿನ ಫಿಶ್ ಅನ್ನೋದು ಒಂದು ಗೊತ್ತಾಗಲಿಲ್ಲ. ನಿಮಗ್ ನೋಡಿದ ತಕ್ಷಣ ಏನ್ ಅನ್ನಿಸ್ತ ಅನ್ನೋದು ಹೇಳ್ರಿ. ನೆಕ್ಸ್ಟ್ ಇಲ್ಲೇ ವೈಟ್ ಕಲರ್ ಫಿಶ್ ಇತ್ತು. ವೈಟ್ ಕಲರ್ ಅಂತೂ ಒಳ್ಳೆ ಸಿಲ್ವರ್ ಕಲರ್ ಅಂತಾನೆ ಹೇಳ್ಬೋದು. ವೈಟ್ ಅನ್ನೋಕಿನ್ನ ಸಿಲ್ವರ್ ಅಂದ್ರೆ ಚಲೋ ಇರ್ತೈತಿ. ಆ ತರ ಫಿಶ್ ಅಂತೂ ಮಸ್ತ್ ಇದ್ವು, ಮಸ್ತ್ ಕಾಣಿಸಾತಿದ್ವು. ಇಲ್ಲಿ ಎಲ್ಲಾ ಫಿಶ್ನು ಚಲೋನ ಇದ್ವು, ಎಲ್ಲಾನು ಚಂದ ಕಾಣಿಸಾತಿದ್ವು, ಕಲರ್ಫುಲ್ ಆಗೇ ಇದ್ವು. ಇದಿಷ್ಟು ಒಂದ್ ಸೆಕ್ಷನ್ ಮಾಡಿದ್ರು. ಇಲ್ಲೆಲ್ಲ ಆ ಸೈಡ್ ಈ ಸೈಡ್ ಫಿಶ್ ಇದ್ವು. ಸೊ ಇವನ್ ನೋಡೋದಿತ್ತು. ನೆಕ್ಸ್ಟ್ ಇವಾಗ ಅಂಡರ್ ವಾಟರ್ ಫಿಶ್ ಟನಲ್ ಕಡೆ ಹೋಗೋಣ ಬರ್ರಿ.
ಇವಾಗ ಮೇಲ್ಗಡೆ ಫಿಶ್ ಐತಿ, ಒಳಗಡೆ ನಾವು ಹೊಂಟೀವಿ. ಹೋಗುನ್ ಬರ್ರಿ. ಎಲ್ಲ ಸುತ್ತಮುತ್ತಲೆಲ್ಲ ಫಿಶ್, ಮೇಲ್ ಫಿಶ್, ಎಲ್ಲ ಕಡೆ ಫಿಶ್ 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 ಫಿಶ್. ಇಲ್ಲಿ ನೋಡ್ರಿ, ಫಿಶ್ ಎಷ್ಟ್ ದೊಡ್ಡದಾವು. ಇದ್ ನೋಡ್ರಿ, ಎಷ್ಟ್ ಮಸ್ತ್ ಐತಿ ಫಿಶ್. ಬಾಳ ಅಂದ್ರ ಬಾಳ ದೊಡ್ಡದೈತಿ, ಚಂದ ಐತಿ. ನೆಕ್ಸ್ಟ್ ನೋಡೋಣ ಬರ್ರಿ. ಈ ಸೈಡ್ ಎಲ್ಲ ಮಸ್ತ್ ಮಸ್ತ್ ಅದಾವ.
ಇಲ್ಲ, ಸಣ್ಣ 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 ಎಷ್ಟು ಚಂದ ಅದಾವ ನೋಡಿ ಇಲ್ಲಿ.
ಭಾರಿ ಚಂದ ಚಂದ ಮಾಡ್ಯಾರ ಫಿಶ್. ಅದಾವು, ಅವನ್ನೆಲ್ಲ ಸ್ಟೋರ್ ಮಾಡಿ ಇಟ್ಟಾರ, ಚಲೋ ಮೇಂಟೈನ್ ಮಾಡ್ಯಾರ. ಆಮೇಲೆ ಈ ಸೈಡ್ ಹೋಗೋಣ ಬರ್ರಿ, ಪಟಾಪಟ್ ಅಂತ ಎಲ್ಲ ನೋಡ್ಕೊಳ್ಳೋಣ ಅಂತ. ಇಲ್ಲಿ ನೋಡ್ರಿ, ಇಲ್ಲೇ ಬ್ಲ್ಯಾಕ್ ಕಲರ್ ಫಿಶ್, ಕರ್ರನ ಫಿಶ್. ನೆಕ್ಸ್ಟ್ ಈ ಸೈಡನ್ನು ಕರ್ರನ್ ಅದಾವು. ಇಲ್ಲೇ ವೈಟ್ ಫಿಶ್ ಅದಾವ. ಆಕ್ಚುಲಿ ಇದು ವಾಟರ್ ಎಲ್ಲ ಹಾಳಾಗೈತಿ ಭಾಳ ದಿನ ಆಗಿರೋದ್ರಿಂದ, ಸೊ ಅದ್ರ ಸಂಬಂಧ ವಾಟರ್ ಹೊಲಸಾಗೈತಿ. ನೆಕ್ಸ್ಟ್ ಹೋಗುನ್ ಬರ್ರಿ, ಇನ್ನೂ ಅದಾವು ನೋಡು, ಭಾಳ ಅದಾವ ಫಿಶ್. ಇಲ್ಲಿ ನೋಡ್ರಿ, ಉದ್ದನ್ ಫಿಶ್, ಒಳ್ಳೆ ಮೊಸಳೆ ಇದ್ದಂಗ ಐತಿ ಇದೆಲ್ಲ ಫಿಶ್. ಇದು ಫಿಶ್ ಮೊಸಳೆ ಒಂದು ತಿಳಿವಲ್ದಾಗೈತಿ ನನಗಂತೂ.
ಇಲ್ಲಿ ನೋಡ್ಲಿ, ಎಷ್ಟು ದೊಡ್ಡದೈತಿ.
ಅದ ಇದು ಈ ಕಡೆ ಬರ್ರಿ, ಅದ್ರಕ್ಕಿಂತ ದೊಡ್ಡದು ಮೊಸಳೆ ಇದ್ದಂಗ ಅದಾವು ಇವು. ಮೊಸಳಿನ ಅನ್ಸಾತೈತ್ ನನಗ, ಫಿಶ್ ಅಷ್ಟ್ ದೊಡ್ಡ ಅದಾವು. ಬರ್ರಿ, ಮತ್ತ ಮುಂದೆ ನೋಡೋಣ ಅಂತ. ಇಲ್ಲೇ ಭಾಳ ಸಣ್ಣ ಸಣ್ಣ ಮಕ್ಕಳು ಅನಿಸುತ್ತೆ. ಸಣ್ಣ ಸಣ್ಣ ಫಿಶ್ ಅದಾವು ಭಾಳ. Orange colour, yellow colour, different different ಆಗಿ ಕಲರ್ಸ್ ಇದಾವೆ ಇಲ್ಲಿ.
ಈಗ ಹುಟ್ಟಿರ್ಬೇಕು ಅವು.
ಈಗ ಹುಟ್ಟಿದ್ದು ತಂದು ಹಾಕ್ಯಾರ. ಈ ಕಡೆ ಬರ್ರಿ, ಈ ಸೈಡ್ ನೋಡ್ರಿ, ವೈಟ್ ಕಲರ್ ಫಿಶ್ ಐತಿ. ಕಣ್ಣಂತ್ರು ಎಷ್ಟು ದೊಡ್ಡದಾವು. ಈ ವೈಟ್ ಕಲರ್ ಫಿಶ್ ಏನು ಸುಳ್ಳು, ಅದು ಕಣ್ಣನ್ ಬುಡ್ಡಿ ಏನು ಹಿಂಗ ಎದ್ದ ಬರ್ತೈತೆ, ನಾನು ಹೊರಗೆ ಹೆದರಿಕೆ ಬರುವಂಗ ಐತಿ. ಈ ಕಡೆನೂ ನೋಡ್ರಿ, ಸಣ್ಣ ಸಣ್ಣ ಫಿಶ್ ಅದಾವ ಎಲ್ಲ.
ಸೇಮ್ ಅವ ಫಿಶ್.
ಅವ ಫಿಶ್ ಫುಲ್ ಒಂದು ಸ್ಟೋರ್.
ಒಂದು ಸೆಟ್ ಐತಿ.
ಇಷ್ಟೊತ್ತನ ಫಿಶ್ ಎಲ್ಲ ನೋಡಿದ್ವಿ. ಆಮೇಲೆ ಫಿಶ್ ನೋಡಿ ಹೊರಗೆ ಬರೋ ಮುಂದೆ ಇಲ್ಲಿ ಸ್ಟೇಷನರಿ ಐಟಮ್ಸ್ ಇದ್ವು. ಎಲ್ಲಾ ತರದ ಜಾತ್ರೆ ಆಗಿರ್ಲಿ, ಉತ್ಸವ ಆಗಿರ್ಲಿ, ಇವೆಲ್ಲ ಇದ್ದೇ ಇರ್ತಾವು. ಲಾಸ್ಟ್ ಲಾಗ್ನಾಗು ಇವಿದ್ವು. ನಾವು ಗ್ಲಾಸ್ ಹೌಸಿಗೆ ವಸ್ತು ಪ್ರದರ್ಶನ ನೋಡಕ್ ಹೋಗಿದ್ವಲ್ಲ, ಸೊ ಅಲ್ಲಿನೂ ಇವಿದ್ವು. ವಸ್ತು ಪ್ರದರ್ಶನ ವಿಡಿಯೋ ನನ್ನ ಚಾನಲ್ ಒಳಗ ಹಾಕೀನಿ. ಸೊ ಯಾರು ನೋಡಿಲ್ಲ, ಮಿಸ್ ಮಾಡ್ಲಿಲ್ಲಂಗ ನೋಡ್ರಿ. ಇಲ್ಲೇ ಹೆಂಗಂದ್ರ ಸೇಮ್ ಆಸ್ it is ಎಲ್ಲ ಕಡೆ ಹೆಂಗಿರ್ತಾವ ಅದೇ ಥರನ ಇದ್ವು. ಏನು ಯೂನಿಕ್ ಐಟಮ್ಸ್ ಬಂದಿರಲಿಲ್ಲ. Rubber bands, hair band, clip, ಆಮೇಲೆ ಇಯರಿಂಗ್ಸ್, ಸೊ ಇವ ಇದ್ವು. ಏನು ಡಿಫ್ರೆನ್ಸ್ ಇರಲಿಲ್ಲ. ಸೊ ನಾವಿಲ್ಲೇ ನೋಡ್ಕೊಂಡು ಮತ್ತೆ ನೆಕ್ಸ್ಟ್ ಹೋದ್ವಿ. ಸ್ಟೇಷ್ನರಿ ಐಟಮ್ಸ್ ಎಲ್ಲ ನೋಡ್ಕೊಂಡು ಆಮೇಲೆ ಹಂಗ ಮುಂದೆ ಹೋದ್ರೆ ಇಲ್ಲಿ 360 ಡಿಗ್ರಿ ವಿಡಿಯೋ ಸ್ಟ್ಯಾಂಡ್ ಇತ್ತು. ಸೊ ಇದಕ್ಕೆ 50 ರುಪೀಸ್ ಅಂತ ಹೇಳಿದ್ರು ಅವ್ರು. ನೆಕ್ಸ್ಟ್ ಇಲ್ಲಿ ಪಾಪ್ಕಾರ್ನ್ ಮತ್ತು ಕಾಟನ್ ಕ್ಯಾಂಡಿ ಶಾಪನು ಇತ್ತು. ಆಮೇಲೆ ಇಲ್ಲಿ ಸಣ್ಣ ಮಕ್ಕಳ ಆಟಿಕೆ ಸಾಮಾನ ಎಲ್ಲಾನು ಬಂದಿದ್ವು. ಕಾರ್, ಬಸ್, ಸಣ್ಣ ಸಣ್ಣ ಹುಡುಗರು ಇರ್ತಾವ ನೋಡ್ರಿ ಒಂದಿಷ್ಟು ಆಟಿಕೆ ಸಾಮಾನ. ಸೊ ಅವೆಲ್ಲಾನು ಬಂದಿದ್ವು. ಅವನ್ನೆಲ್ಲಾನು ಮಾರಾಕಿಟ್ಟಿದ್ರ. ಆಮೇಲೆ ರಾಜಸ್ಥಾನಿ ಉಪ್ಪಿನಕಾಯಿ, ವೆರೈಟಿ ಆಫ್ ಉಪ್ಪಿನಕಾಯಿ, ಬೆಳ್ಳುಳ್ಳಿ ಉಪ್ಪಿನಕಾಯಿ, ನಿಂಬಿಕಾಯಿ ಮತ್ತು ಮಾವಿನಕಾಯಿ ಈ ಥರ ಇನ್ನೂ ಬಹಳಷ್ಟು ಅದಾವ ನೋಡ್ರಿ. ಅವು ಡ್ರೈ ಉಪ್ಪಿನಕಾಯಿ ಎಲ್ಲಾನು ಇಟ್ಟಿದ್ರೆ. ಫಿಶ್, ಫುಡ್, ಸ್ಟೇಷ್ನರಿ ಎಲ್ಲಾನು ನೋಡ್ಕೊಂಡು ಆಮೇಲೆ ಗೇಮಿಂಗ್ ಸೆಕ್ಷನ್ನಿಗೆ ಬಂದ್ವಿ. ಇಲ್ಲೇ ಎಲ್ಲ ಥರದ ಗೇಮ್ಸ್ ಇದ್ವು. ಆ್ಯಸ್ ಯೂಶುವಲ್ ಜಾತ್ರೆ ಒಳಗೆ ಹೆಂಗಿರ್ತಾವ ನೋಡ್ರಿ, ಅದೇ ಥರನ ಗೇಮ್ಸ್ ಇದ್ವು. ಆಮೇಲೆ ಈ ಗೇಮ್ ನೋಡ್ರಿ, ಒಂದ್ ಸತಿ ಬಾಲ್ ಒಗದ್ರ ಉಷ್ಟು ಲೋಟ ಕೆಳಗಡೆ ಬೀಳ್ಬೇಕಂತೆ. ಕೆಳಗಡೆ ಬಿದ್ರೆ ಇಲ್ಲದಾವ ನೋಡ್ರಿ, ಇದ್ರೊಳಗೆ ಯಾವ್ದಾರ ಒಂದು ಟೆಡ್ಡಿ ಕೊಡ್ತಾರ ಅವ್ರು. ಈ ತರ ಗೇಮ್ ಇತ್ತದ. ಇಲ್ಲೇ ಆಲ್ಮೋಸ್ಟ್ ಆಲ್ ಎಲ್ಲ ಗೇಮ್ಸಿಗೂ 50 ರುಪೀಸ್ ಚಾರ್ಜ್ ಮಾಡಾಕತ್ತಿದ್ರು. ಇಲ್ಲೇ ಸ್ನ್ಯಾಕ್ಸ್ ಐಟಮ್ಸು ಇದ್ವು. ಗೋಬಿ ಮಂಚೂರಿ, ಶೇವ್ ಪುರಿ, ಮಸಾಲ ಪೂರಿ, ಮಿರ್ಚಿ ಬಜ್ಜಿ ಈ ಥರ ಎಲ್ಲ ಸ್ನ್ಯಾಕ್ಸ್ ಇದ್ವು.
ಮಿರ್ಚಿ ಬಜ್ಜಿ ತಿನ್ನಕ್ಕೆ ಇಲ್ಲೇ ಯಾಕೆ ಬರ್ಬೇಕು ನಾವು?
ಇಲ್ಲಿ ಯಾರು ಇಲ್ಲ ನೋಡ್ರಿ, ಆಟ ಆಡಕ ಯಾರು ಇಲ್ಲ.
ಅದ್ರೊಳಗೂ ಯಾರು ಇಲ್ಲ.
ಅದ್ರೊಳಗೂ ಯಾರು ಇಲ್ಲ, ಹಂಗ ತಿರ್ಗಾಕತ್ತದ.
ಅದನ್ನ ತಿರ್ಗಾದ ನೋಡಿ ಇಲ್ಲಿ ಒಳಗೆ ಬರ್ತಾರ ಮಂದಿ. ಅದಾರ, ಎಲ್ಲಾರ ಅದಾರ, ಆಟ ಆಡಕ್ ಕುಂತಾರ ಅಂತ.
ಇಲ್ಲಂತ ಇಬ್ರು ಜಿಗಾಕತ್ತಾರ ಬರ್ರಿ.
ಹಾ, ಇಲ್ಲಿ ಹೆವಿ ಹುಲಿಗಳದ ನೋಡ್ರಿ ಇಲ್ಲಿ. ಜಿಗಿ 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 ಅವನು.
ಇಲ್ಲೇ ಚಾ ಅಂಗಡಿ. ಚಾ ಮಾಡ್ಯಾರ ನೋಡ.
ಕುಡ್ದವ ನೋಡ, ನೋಡ್ತೀಯಕ್ಕ ನೋಡ.
ಎಲ್ಲ ಬಂದಾಗಿದಾವ, ಜನನೇ ಇಲ್ಲ. ಇದು ಖಾಲಿ.
ಇಲ್ಲೇ ನೋಡ್ರಿ, ಸಿದ್ಧಾರೂಢ ಮಠಕ್ಕೆ ಹೋದ್ರೆ ಎಲ್ಲ ಫ್ರೀಯಾಗಿ ನೋಡ್ಬೋದು.
ಎಲ್ಲ ಖಾಲಿ ಖಾಲಿ.
ಇಲ್ಲೇ 100 ರೂಪಾಯಿ ಕೊಟ್ಟು ನೋಡಕ್ ಬರ್ಬೋದು. ನಾನೇನಲ್ಲಿ ಹತ್ಕೊಂಡಿರ್ಲಿ.
ಕೊಡ್ತೇನಿಲ್ಲ ಇದ್ರಾಗ.
ಕಾರ್ ಹೊಡಿಯತ್ತೀನಿ ನಾನು. ನಾಲ್ಕು ಕಾರ್ ಅದಾವು. ಒಂದು ನಂದು ಗ್ರೀನ್ ಕಲರ್ ನಂದು.
ಸ್ಟೇರಿಂಗ್ ಬಾರಿ ಮಸ್ತ್ ಐತೆ, ಆದ್ರ ಕ್ಲಚ್ ಗೇರ್ ಏನಿಲ್ಲ, ಬ್ರೇಕು ಇಲ್ಲ.
ಅಲ್ಲಿ ನೋಡ್ರಿ, ಖಾಲಿ ಓಡ್ಸಾತಾರ. ನನ್ನ ಹತ್ತಿಸ್ಕೊಂಡ್ರೆ ನಾರ ಆಟ ಆಡ್ತೀನಿ.
ಪಾಪ.
ವೇಸ್ಟ್, ಬ್ರೇಕ್ ಡ್ಯಾನ್ಸ್ ವೇಸ್ಟ್. ಆ ಹುಡುಗಗೆ ಆಟ ಆಡಿ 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 ಬ್ಯಾಸರ ಆತ, ಅದಕ್ಕೆ ಅವ್ನು ಸುಮ್ಮನೆ ಬಂದ್ಕೊಂತಾನ.
ಆಟ ಆಡ್ಸೋನು ಅವನೇ ಮೇನ್. ಬರ್ತೀನ ಅಂತ ತೊಳಗ್ ಕುಂತಾನ.
ಏನು ಏನು ಆಗಿದೆ?
ಎಲ್ಲ ಖಾಲಿ ಆಗಿದೆ.
ನನಗೆ ಗೊತ್ತೇ ಆಗದೆ ಎಲ್ಲ ಖಾಲಿ ಆಗ್ಬಿಟ್ಟೈತಿ. ಇವಾಗ ಜಸ್ಟ್ ನೋಡ್ಕೊಂಡ್ ಬಂದ್ವಿ ಅಂಡರ್ ವಾಟರ್ ಫಿಶ್ ಟನಲ್ನ. ಓವರ್ ಆಲ್ ಹೇಳ್ಬೇಕಂದ್ರೆ ಸಣ್ಣ ಮಕ್ಳು ಇದ್ರೆ ಕರ್ಕೊಂಬರ್ರಿ, ಅವ್ರು ಎಂಜಾಯ್ ಮಾಡ್ತಾರ. ಆಮೇಲೆ 100 ರುಪೀಸ್ ಪರ್ ಪರ್ಸನ್ ಕೊಡುವಷ್ಟೇನು ವರ್ತ್ ಇಲ್ಲ ಅಂತ ನನಗೆ ಅನಿಸ್ತೈತಿ. Because ಅಂತ ಪರಿ ಏನು ಶಾಪ್ಸು ಓಪನ್ ಇಲ್ಲ, ಆಲ್ಮೋಸ್ಟ್ ಕ್ಲೋಸ್ ಅದಾವು, ಯಾರು ಜನನೂ ಇಲ್ಲ. ಸೊ ಇದಿಷ್ಟು ಇದ್ರದ್ದು ರಿವ್ಯೂ ಆಗಿತ್ತು. ಸಣ್ಣ ಹುಡುಗರು ಏನಾರ ಇದ್ರಷ್ಟ ಕರ್ಕೊಂಬರ್ರಿ, ಇಲ್ಲ ಅಂದ್ರೆ ಆ್ಯಸ್ your wish ಬಂದು ಹೋಗ್ರಿ. ಫಿಶ್ ಮಾತ್ರ ಬಾರಿ ಬಾರಿ ಚಂದ ಅದಾವು. ರೊಕ್ಕ ಏನು ಕೊಡ್ತೀರಿ ಬರೀ ಫಿಶ್ ನೋಡಕ್ಕಷ್ಟ, ಆದ್ರೆ 100 ರುಪೀಸಿಗಂತೂ ವರ್ತ್ ಇಲ್ಲ ಇಲ್ಲ ಟೋಟಲ್ ಆಗಿ. ಸೊ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡಕತ್ತೀನಿ. ಹೋಪ್ ಸೊ ನಿಮ್ಮೆಲ್ಲರಿಗೂ ಇದೊಂದು ವಿಡಿಯೋ ಖಂಡಿತ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಮತ್ತು ವ್ಲಾಗ್ಸ್ ಮಾಡ್ತಿರ್ತೀವಿ, ಸಪೋರ್ಟ್ ಮಾಡಿರಿ. Thanks for watching. ಹಂಗೆ ಇನ್ನೂ ಒಂದು ನಾನು ಮೈಸೂರೊಳಗೆ ಅಲ್ಲಿನೂ ಇದೇ ಥರ ಇತ್ತು, ಬಟ್ ಇದ್ರಕ್ಕಿಂತ ದೊಡ್ಡದಿತ್ತು. ಸೊ ಆ ವಿಡಿಯೋನು ಮಾಡೀನಿ ನಾನು ಅಂಡರ್ ವಾಟರ್ ಫಿಶ್ ಟನಲ್ದು. ಸೊ ಅದನ್ನು ಚೆಕ್ ಮಾಡಿರಿ. Thanks for watching, bye. ಮತ್ತು ನೆಕ್ಸ್ಟ್ ವ್ಲಾಗ್ನಾಗ ಸಿಗೋಣಂತ.